ಸರಗೂರು ತಾಲೂಕು ಹಂಚಿಪುರ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಮತ್ತು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಶಾಸಕರಾದ ಅನಿಲ್ ಚಿಕ್ಕಮಾದು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಉದ್ಘಾಟನೆಯನ್ನು ನೆರವೇರಿಸಿ ಶಾಸಕರಾದ ಅನಿಲ್ ಚಿಕ್ಕಮಾದು ಮಾತನಾಡಿದರು. ಶ್ರೀ ಸಿದ್ದಮಲ್ಲೇಶ್ವರ ಪಟ್ಟದ ಮಠ ಹಂಚಿಪುರ ಚನ್ನಬಸವ ಸ್ವಾಮೀಜಿಗಳು, ಶ್ರೀ ಗುರುಮಲ್ಲೇಶ್ವರ ಪಟ್ಟದ ಮಠ ದಡದಹಳ್ಳಿ ಡಾಕ್ಟರ್ ಷಡಕ್ಷರಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಂಚಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರುಕ್ಮಿಣಿ ಪುಟ್ಟಯ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಂಚಿಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಟರಾಜ್ ಎಂ, ಕಾರ್ಯನಿರ್ವಹಣಾಧಿಕಾರಿ ಪ್ರೇಮ್ಕುಮಾರ್, ಶ್ರೀಮತಿ ಎಂ ಗೀತಾ ದೇವರಾಜಸ್ವಾಮಿ, ಜಯರಾಜ್, ಕರಿಗೌಡ, ಶ್ರೀಮತಿ ಮಣಿ ನಾಗರಾಜ್, ಶ್ರೀಮತಿ ಮಂಜುಳಾ ಬಸವಣ್ಣ, ಶ್ರೀಮತಿ ಮಂಜುಳಾ ಶಿವರಾಜ್, ನಾಗರಾಜು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೆನ್ನಪ್ಪ ಬಿ, ತಾಂತ್ರಿಕ ಸಹಾಯಕ ಅಭಿಯಂತರರಾದ ಸುಗಂಧರಾಜ, ಗ್ರಾಮದ ಯಜಮಾನರು, ಎಲ್ಲ ಸಮುದಾಯಗಳ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆಗಿರ್ತಕ್ಕಂಥ ರಾಜೀವ್ ಗಾಂಧಿಯವರು ಈ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡ್ರು. ಹಳ್ಳಿಯಿಂದ ಡೆಲ್ಲಿ ತನಕ ಅಂತ ಇಟ್ಕೊಂಡು ಈ ಒಂದು ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು, ಎಲ್ಲರೂ ಕೂಡ ಹಿಂದಿನ ಸಮಯದಲ್ಲಿ ತಾಲೂಕು ಪಂಚಾಯತಿಗೆ ಬರ್ತಿದ್ರು, ಏನು ತಾಲೂಕು ಕೇಂದ್ರ ಕಚೇರಿಗಳಿಗೆ ಬರ್ತಿದ್ರು. ಆ ಸಂದರ್ಭದಲ್ಲಿ ಹಳ್ಳಿಗಳಲ್ಲೇ ಅಭಿವೃದ್ಧಿ ಆಗಬೇಕು ಅನ್ನೋ ವಿಚಾರವನ್ನು ಅಂದು ಪ್ರಧಾನಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿಯವರ ಒಂದು ಯೋಜನೆ ಇವತ್ತು ಒಂದು ಎಲ್ಲ ಕಡೆನೂ ಕೂಡ ಇಡೀ ದೇಶದಲ್ಲೇ ಒಂದು ಹೊಸ ಯೋಜನೆಯನ್ನು ತಂದು ಗ್ರಾಮ ಪಂಚಾಯತಿ ಮಟ್ಟಿಗೆ ಒಂದು ಹಳ್ಳಿಯ ಅಭಿವೃದ್ಧಿ ಆಗಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದರು. ಆದರೂ ಕೂಡ ಎಚ್ ಡಿ ಕೋಟೆ ಭಾಗದಲ್ಲಿ, ಸರಗೂರು ತಾಲೂಕಿನಲ್ಲಿ, ಇವತ್ತು ಹಂಚಿಪುರದಲ್ಲಿ ಬಹಳ ಸುಂದರವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿದಂಥ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಹುಶಃ ನಾನು 7 ವರ್ಷದಲ್ಲಿ ಇಷ್ಟು ಲೈಬ್ರರಿ ಅರ್ಥಪೂರ್ಣವಾಗಿ ಮಾಡಿದಂಥ ಯಾವ್ದಾದ್ರು ಪಂಚಾಯತಿ ಇದ್ರೆ ಅದು ಹಂಚಿಪುರ ಪಂಚಾಯತಿ. ಭಾಳ ಅರ್ಥಪೂರ್ಣವಾಗಿ ಒಂದು ಲೈಬ್ರರಿಯನ್ನು ಭಾಳ ಸುಂದರವಾಗಿ ಮಕ್ಕಳಿಗೆ ಏನು, ಈಗಿನ ಮಕ್ಕಳಿಗೆ ಏನು ಉಪಯೋಗಯುಕ್ತ ಆಗ್ತದೆ, ಅದನ್ನು ತಾವು ಯೋಜನೆಯನ್ನು ತಂದಿರಿ. ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ಭಾಳ ಖುಷಿಪೂರ್ವಕವಾಗಿ, ನಿಮ್ಮ ಭಾಳ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ನಾನು ತಿಳಿಸ್ತಾ, ಇವತ್ತು ಈ ಒಂದು ಪಂಚಾಯತಿಯಲ್ಲಿ ಒಂದು ಜನನ ಮರಣ ಪತ್ರದಿಂದ ಹಿಡಿದು, ಒಂದು ಟ್ಯೂಬ್ ಲೈಟ್ ಇಂದ ಹಿಡಿದು, ಒಂದು ಬಲ್ಪ್ ಇಂದ ಹಿಡಿದು, ಒಂದು ನಲ್ಲಿ ಕಂದಾಯದಿಂದ ಹಿಡಿದು ಕೂಡ ನಾವು ಅಭಿವೃದ್ಧಿಗಳನ್ನ ಮಾಡಬೇಕಾಗ್ತದೆ. ಭವಿಷ್ಯ ಅಂತಕ್ಕಂಥ ಕಾರ್ಯಕ್ರಮಗಳನ್ನ ಈ ಒಂದು ಪಂಚಾಯತಿ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಇದು ಶಕ್ತಿ ಕೇಂದ್ರ. ಬಹುಶಃ ನಾವು ವಿಧಾನಸೌಧದಲ್ಲಿ ಯಾವ ರೀತಿ ಅನುದಾನಗಳನ್ನ ಜಗಳ ಮಾಡಿಕೊಂಡು ತಂದು ಹೆಗ್ಗಡದೇವನಕೋಟೆ ತಾಲೂಕಿಗೆ ತರ್ತೀನಿ ಅನ್ನೋ ತಾವೆಲ್ಲರೂ ಕೂಡ ನೋಡಿದಿರಿ. ಅಷ್ಟು ಸುಲಭ ಅಲ್ಲ. 224 ಕ್ಷೇತ್ರದಲ್ಲಿ ಅನುದಾನ ತಂದು ರಸ್ತೆ ಅಭಿವೃದ್ಧಿಗಳನ್ನ ಮಾಡ್ತೀನಿ ಅಂದ್ರೆ ಎಲ್ಲರೂ MLAಗಳು ನಮಗಿಂತ 5 ಬಾರಿ, 6 ಬಾರಿ, 7 ಬಾರಿ, 8 ಬಾರಿ ಗೆದ್ದು ವಿಧಾನಸೌಧದಲ್ಲಿ ಧ್ವನಿ ಮಾಡ್ತಾರೆ, ಜಗಳ ಮಾಡಿ ಅನುದಾನಗಳನ್ನ ತರ್ತಾರೆ. ನಾನು ಹಿಂದಿನ ಸರ್ಕಾರದಲ್ಲೂ ಕೂಡ ಬಹಳಷ್ಟು ಕೆಲಸ ಕಾರ್ಯಗಳನ್ನ, ಎಕ್ಸಾಂಪಲ್ ಈ ಒಂದು ಹಂಚಿಪುರ ಪಂಚಾಯತಿಲಿ ನಾನು ಹೋಗ್ದಿದ್ರೆ ಊರಿಲ್ಲ. ಒಂದೊಂದು ಊರಿಗೆ ಕನಿಷ್ಠ ಅಂದ್ರೂ ಕೂಡ 7 ಬಾರಿ 8 ಬಾರಿ ಹೋಗಿ ಸುಮಾರು 40 ಲಕ್ಷದಿಂದ ಹಿಡಿದು 50 ಲಕ್ಷದಿಂದ ಹಿಡಿದು ಒಂದೊಂದು ಕೋಟಿ ತನಕ, ಎರಡೆರಡು ಕೋಟಿ ತನಕ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಿರೋದಕ್ಕೆ ಎರಡನೇ ಬಾರಿ ತಾಲೂಕಿನ ಜನತೆ ತಾವೆಲ್ಲರೂ ಸೇರಿ ಆಶೀರ್ವಾದನ ಮಾಡಿರೋದು. ನಾನು ಅಭಿವೃದ್ಧಿ ಮಾಡಲಿಲ್ಲ ಅಂದಿದ್ರೆ ನಾನು ಕೂಡ ಇವತ್ತು ನೀವು ಕರೆಸಿ ನಾನು ಇಲ್ಲಿ ಉದ್ಘಾಟನೆ ಮಾಡಿಸ್ತಿರ್ಲಿಲ್ಲ. ಎಕ್ಸಾಂಪಲ್ ಇಲ್ಲಿ ಇರ್ತಕ್ಕಂಥ ನಿಮ್ಮ ಪಕ್ಕದಲ್ಲಿ ನಾವು ಏನು ಕೂತಿದ್ವಿ ಹಿಂದ್ಗಡೆ ರಸ್ತೆನೂ ಕೂಡ 40 ಲಕ್ಷ ವೆಚ್ಚದಲ್ಲಿ ನಾನು ಗುದ್ಲಿ ಪೂಜೆಯನ್ನ ನಾನು ಮಾಡಿರ್ತಕ್ಕಂಥದ್ದು. ಆದ್ರಿಂದ ಅಭಿವೃದ್ಧಿಗಳು ಆಗಬೇಕು, ತಾಲೂಕು ಯೋಜನೆಗಳನ್ನ ನಾವು ರೂಪಿಸ್ಬೇಕು. ಇವತ್ತೇನೋ ತಮ್ಮೆಲ್ಲರಿಗೂ ಕೂಡ ಇನ್ನೊಂದು 3 ತಿಂಗಳಾದ್ರೆ ಎಲೆಕ್ಷನ್ ಬರ್ಬೋದು, ನವೆಂಬರ್ ಡಿಸೆಂಬರ್ಗೆ 5-5 ವರ್ಷ ಅವಧಿ ಮುಗಿಬೋದು. ಮತ್ತೆ ನೀವೇ ಆಯ್ಕೆ ಆಗಿರಿ ಅಂತಲೂ ಕೂಡ ನಾನು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀರಿ. ಯಾಕಂದ್ರೆ ಎಲ್ರಿಗೂ ಕೂಡ ಒಳ್ಳೇದಾಗಬೇಕು. ಯಾಕಂದ್ರೆ ಎಲ್ಲರನ್ನೂ ಕೂಡ MLA ಒಬ್ಬರೇ ಮಾಡೋಕ್ಕಾಗಲ್ಲ, ಗ್ರಾಮ ಪಂಚಾಯತಿ ಸದಸ್ಯರದನ್ನು ಕೂಡ ನಿರ್ಮಾಣ ಇರ್ತದೆ. ಆ ಬೀದಿಗೆ ನೀವು ಏನೇನು ರಸ್ತೆ ಹಾಕ್ಬೇಕು, ಡ್ರೈನೇಜ್ ಹಾಕ್ಬೇಕು, ಬಲ್ಬ್ ಹಾಕ್ಬೇಕು ಅನ್ನೋದು ಅದು ನಿಮ್ಮೆಲ್ಲರ ಕೆಲಸನೂ ಕೂಡ ಆಗಿರ್ತದೆ. ಈ ಮುಖಾಂತರ ನೀವೆಲ್ಲರೂ ಕೂಡ ಬಂದಂಥ ಸಂದರ್ಭದಲ್ಲಿ ಬೇಡಿಕೆನ ಇಟ್ಟಿದ್ದೀರಿ ಕಾಂಪೌಂಡ್ ಹಾಕ್ಬೇಕು ಅಂತ. ಖಂಡಿತವಾಗ್ಲೂ ಅದನ್ನ 100ಕ್ಕೆ 100ರಷ್ಟು ಸಂಪೂರ್ಣವಾಗಿ ಕಾಂಪೌಂಡು ಮತ್ತೆ ಇಲ್ಲಿ ಏನೇನು ಕೂತ್ಕೊಳ್ಳೋಕೆ ವ್ಯವಸ್ಥೆ ನಾನು ಏನು ಮಾಡಬೇಕು ಅದನ್ನ ಎರಡೂನು ಕೂಡ ನನ್ನ ಒಂದು ಇನ್ನು 1-1.5 ತಿಂಗಳು ಒಳಗಡೆ ಆ ವ್ಯವಸ್ಥೆಯನ್ನ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ.